ಲಕ್ಷ್ಮಿ ಬಂದ ಶಾಂತಿ ಫೋನ್ ಹಚ್ಬೇಕಿತ್ತು, ಹೆಂಗವಳಂತ?
ಏ ಇನ್ನ ಫೋನ್ ಹಚ್ಚಿಲ್ಲಕ್ಕಪ್ಪ ಅವರು. ತುಳಸಿ ಕಟ್ಟೆ ಪೂಜೆ ಮಾಡಿ ಅವ್ರ ಮಾಂಸದಾಗ ಹಂಗೆ ಅಲ್ಲ, ಎಲ್ಲಾರು ಹೊಸ್ಲು ಪೂಜೆ ಮಾಡಿ ಕರ್ಕೊಂಡ್ ಹೋಯ್ತಾರ, ಇವ್ರ ಮನ್ಯಾಗ ತುಳಸಿ ಕಟ್ಟೆ ಪೂಜೆ ಮಾಡಿ ಕರ್ಕೊಂಡ್ ಹೋಯ್ತಾರ. ನಾನ್ ಚಿಕ್ಕವಳಿದ್ದಾಗ ಅವಾಗ ನೋಡಿದ್ನಲ್ಲ, ನನಗ್ ಗೊತ್ತೈತಿ. ಅದಕ್ಕ ನಾನು ಯಾಕ ಅಂತೇಳಿ ಸುಮ್ಮನಾದಿಕನ.
ಇದೇನ್ ಲಕ್ಷ್ಮಿ ಅಮ್ಮ, ಮಗಳು ಮದುವೆ ಮಾಡ್ಬಿಟ್ಟು ಬಂದ್ರೇನಾ?
ಓ ಮುದಿಯ, ನೀನಾ? ನಾನ್ ಯಾರೋ ಅನ್ಕೊಂಬಿಟ್ಟಿ ನೋಡು. ಇದ್ಯಾರಪ್ಪ ಹಿಂಗ್ ಬಂದ್ ಲಕ್ಷ್ಮಿ ಅಮ್ಮ ಅನ್ಬಿಟ್ರಲ್ಲ ಅನ್ಕಂಡು.
ಅಲ್ಲ ಕಣೆ ಅಮ್ಮಣಿ, ಮಗಳನ್ನ ಈಗ ಮದುವೆ ಮಾಡಿ ಕಳ್ಸಿ ಪೂಜೆ ಮಾಡ್ತಕ್ಕ ಹೋಗ್ಬೇಕು ತಾನೆ ನೀನುವ? ಒಂದೇ ಊರಾಗ ಕುತ್ಕೊಂಡು ಎದಕ್ ಹೋಗಿಲ್ಲ?
ಏ ನಾನು ಗುಂಡಕಯ್ಯನುವೆ ಇವ್ರನ್ನು ಎಲ್ಲಾರ್ನುವೆ ಅವಾಗೆಲ್ಲ ಯಾರ್ದೋ ಮದುವೆ ಮಾಡಿದ್ರಲ್ಲ, ಅವಾಗ ಅವ್ರ ಮನ್ತಂದಾಗ ಯಾರು ಕಳ್ಸಿಲ್ಲ ಕಣ. ಆ, ಹೋಗ್ಬಾರ್ದು ಬಿಡ್ಬಾರ್ದು, ಆಗ ಹೆಣ್ಣು ಮನೆಯವ್ರು ಬರಬಾರ್ದು ಅಂತ ಅಂತಿದ್ರು. ಅದಕ್ಕ ನಾನು ಹೋಗಿಲ್ಲ ಕಣ.
ಬುಡೆ ಅಮ್ಮಣಿ, ನೀನ್ ಹೋಗದೆ ಇರೋದೇ ಒಳ್ಳೇದಾಯ್ತು.
ಅಲ್ಲ ಕಣ ಮುದಿಯ, ಇದೇ ಹಿಂಗಂತಿ? ಅಯ್ಯೇ, ಯಾವತ್ತು ಹಿಂಗಂದಿಲ್ಲ, ಬಂದ್ಬಿಟ್ಟು ಹೋಗ್ದೇ ಇರೋದೇ ಒಳ್ಳೇದಾಯ್ತು ಅಂತಿ, ಏನಾಯ್ತು?
ಅಲ್ಲ ಕಣೆ ಅಮ್ಮಣಿ, ಸಿಟ್ಟು ಬರ್ಬೇಡ, ಹೇಳೋದೊಂಚೂರು ಕೇಳು. ನಾನ್ ಹೇಳೋದೇನಾದ್ರು ಕೇಳ್ಬಿಟ್ರೆ ಈಗ ನೆಲಕ್ಕ ಬಿದ್ದಿ ಒದಾಡೋಯ್ತಿ ನೀನು.
ಅಲ್ಲ ಕಣ್ ಮುದಿಯ, ಇದ್ಯಾಕ ಏನಾಯ್ತು? ಹಾ, ಬರೋದ್ ಬಂದು ಹಿಂಗ್ ಗಾಬ್ರಿ ಹುಟ್ಟಿಸಕತ್ತಿ, ಏನಾಯ್ತು ಹೇಳು? ನಾನು ಭಗವಂತ ಅಂತೇಳಿ ಮದುವೆ ಮಾಡಿ, ಶಿವ ಭಗವಂತ ಅಂತೇಳಿ ಮದುವೆ ಮಾಡ್ಕೊಟ್ಟು ಮನೆಗೆ ಈಗ ತಾನೇ ಬಂದೀನಿ. ಈಗ ತಾನೇ ಬರೋದ್ ಬಂದು ಏನ್ ಹಿಂಗ್ ಅನ್ಬಿಟ್ಟೆ? ಅಯ್ಯೋ ಮಾರಾಯ, ಏನಾಯ್ತಾ ಹೇಳ ಹದ್ನಾರುವ. ಅಯ್ಯೋ ಇದೇನಯ್ಯ, ನೀನು ಹಿಂಗೆ ಕುತ್ಕೊಂಡ್ಬಿಟ್ಟಿಯ? ಮೊದ್ಲೇ ಕಾಲಾಗಕ್ಕಿಲ್ಲ, ನೀನ್ ಯಾರ ಕುತ್ಕೊಂತಂದರು.
ಏ ಅಲ್ಲ ಕಣೆ ಲಕ್ಷ್ಮಿಯ, ಒಯ್ಯ ಹೋಗದೆ ಇರೋದೇ ಒಳ್ಳೇದಾಯ್ತು ಅನ್ನಲ್ಲ, ಅದೇನೋ ಫಸ್ಟ್ ಕೇಳು. ನಂಗೊಂಥರ ಬಾ ಭ್ರಮ್ ದಿಗ್ಭ್ರಮೆ ಆದಂಗಾಗಿ ಎದ್ಬಿಟ್ಟು ಮ್ಯಾಕ ನಡ ನೋಯ್ತೈತದೇನೋ ಅಂತ ಕೇಳು.
ಅಯ್ಯೋ ಮುದಿಯ, ಏನಾಯ್ತು ಹದ್ನಾರು ಹೇಳು. ಅಯ್ಯೋ ಹೇಳ್ಬಿಟ್ಟು ಹಿಂಗೆ ನಿಂತೀಯಲ್ಲ, ಅದೇನ ಮುಂದಕ್ಕಾರ ಹೇಳು.
ಅಲ್ಲ ಕಣ ಲಕ್ಷ್ಮಿ ಅಮ್ಮ, ನೀನೇನೋ ಬೇಸು ಗುಡಿಯಾಗ ಪೂ ಮದುವೆ ಮಾಡ್ಕೊಟ್ಬಿಟ್ಟು ಏ ಪೂಜೆ ಮಾಡ್ಕೊಂತಾರಂತೆ ತುಳಸಿ ಕಟ್ಟೆಗ ಅಂತ ತಕ್ಷಣ ಕಳ್ಸ್ಕೊಟ್ಬಿಟ್ಟು ಬಂದಲ್ಲ, ಅಲ್ಲ ಏನಾಗೈತೆ ಗೊತ್ತೈತಾ? ಮಗಳಿಗೊಂದು ಫೋನ್ ಹಚ್ಚಾರು ಕೇಳಿಯಾ?
ಅಲ್ಲ ಕಣ್ಮುದಿಯ, ನಾನು ಏನಾರು ಯುದ್ಧಕ್ಕ ಕಳ್ಸೀನಿ ನನ್ನ ಮಗಳನ್ನ? ಹೇಳ್ತಿರೋದ್ ನೋಡಿ ಹೆಂಗ್ ಹೇಳಕತ್ತಿ. ಹಾ, ಮದುವೆ ಮಾಡಿ ಕಳ್ಸಿವ್ನಿ, ಪೂಜೆ ಮಾಡಿಸ್ಬಿಟ್ಟು ಹಟ್ಟಿ ಕರ್ಕೊಂಡ್ ಹೋಯ್ತಾರ. ಹಟ್ಟಿ ಕರ್ಕೊಂಡ್ ಹೋದಾದ್ಮ್ಯಾಗ ಪೂಜೆ ಮಾಡೋದು ಎಷ್ಟೊತ್ತಾಗುತ್ತೋ ಬಿಡುತ್ತೋ. ಸಂಜೆ ಮ್ಯಾಗ ಫೋನ್ ಹಚ್ಚುಮ ಅಂತ ಕುಂತಿದ್ರ ನೀನೇನ್ ಹಿಂಗ್ ಬೈತೀಯ ಮುದಿಯ? ಏನಾಯ್ತು ಹದ್ನಾರು ಬೊಗಳು?
ಅಲ್ಲ ಕಣ ಲಕ್ಷ್ಮಿ, ಆ ಪದೇ ಪದೇ ಕೋಪ ಮಾಡ್ಕೊಂಬೇಡ ಮಗ, ಏನಾಯ್ತು ಹೇಳೋದ ಕೇಳು, ಆಮ್ಯಾಗ ಬೇಕಾದ್ರೆ ಸಿಟ್ಟು ಬರುವಂತ.
ಅಲ್ಲ ಕಣ್ಮುದಿಯ, ಅಷ್ಟೊತ್ತಿಂದ ಕೊರಿತಾನೇ ಕುಂತಿ ನನ್ಗ ಒಳ್ಳೆ ಅದೇನೋ ಪಿಟೀಲ್ ಕುಯ್ತಾರಲ್ಲ ಹಂಗ್ ಕುಯ್ಕೊಂಡ್ ಕೂತಿಯಲ್ಲ, ಅದೇನ ಮೊದ್ಲು ಹೇಳ್ಬಿಡು ಅತ್ತಾಗ. ನನ್ಗ ಈ ಹೇಳಿಲ್ಲ ಅಂದ್ರ ನೋಡು, ಈ ಲಕ್ಷ್ಮಿ ಅವತಾರ ಹೆಂಗ ಅಂತ ನಿನ್ಗೂ ಗೊತ್ತು. ಮಹಾಕಾಳಿ ಅವತಾರ ತಾಳಿದ್ರ ನಾನು ಇರೋದೆಲ್ಲ ಬೊಗಳು ಬಿಡ್ಬೇಕು. ಅದೇನ್ ಬಂದೀಯ, ಬಂದು ಮುಚ್ಕೊಂಡ್ ಹೇಳು ಬಾಗ್ಲಾಗ. ಅದನ್ ಬಿಟ್ಟು ಇಲ್ಲ ಅಂದ್ರೆ ಕಡ್ದು ಹೋಗ್ಬಿಡು. ಅಲ್ಲ ಕಿರ್ಕೊಂಡ್ ನಿಂತಿಯಲ್ಲ, ಏನಾಗೈತಿ ಹೇಳು. ಅದೇನೋ ಬೆಕ್ಕಿಗೆ ಆಟ ಇಲ್ಲಿ ಪ್ರಾಣ್ ಅಂತ ಅನ್ನಂಗ ಹೇಳೋದ್ ಹೇಳ್ಬಿಟ್ಟು ಮುಂದೆ ಕೇಳ್ದಂಗ್ ನಿಂತಿದ್ರ ಈ ಮದುವೆ ಮಾಡ್ಕೊಟ್ಟು ಬಂದೀನಿ ಕಯ್ಯ, ಏನಾಯ್ತು ಬಿಡ್ತು ಹದ್ನಾರು ಹೇಳು.
ಅಲ್ಲ ಕಣಮ್ಮ ಲಕ್ಷ್ಮಿ, ನೀನ್ ಮದುವೆ ಮಾಡ್ಕೊಟ್ಟ?
ಅಯ್ಯ ಮುದಿಯ, ಮುಂದೆ ಕೇಳು. ಮದುವೆ ಮಾಡ್ಕೊಟ್ಟಿನಿ ಕೊಟ್ಟಿನಿ ಕೊಟ್ಟಿನಿ, ಇನ್ನ ಎಷ್ಟು ಬಡ್ಕಲ್ಲಿ ಮುಂದೆ ಕೇಳು.
ಅಯ್ಯಪ್ಪ, ಈ ಲಕ್ಷ್ಮಿನ ಕೆಣಕಷ್ಟುವೆ ರೌದ್ರ ರೌದ್ರ ತಾಳಿ ಒದ್ದೆ ಬಿಡ್ತಾಳೇನೋ ವಯಸ್ಸಾದವರು ಅಂತ ನೋಡ್ದಂಗ. ಫಸ್ಟ್ ಹೇಳ್ಬಿಡದೆ ವಾಸಿ ಐತಿ, ಹೇಳ್ಬಿಟ್ಟು ಹೋಮ ಇರು.
ಅಯ್ಯ ಮುದಿಯ, ನನ್ ಫೀಲಿಂಗ್ ಜೊತೆ ಆಟ ಆಡ್ಬೇಡ ನೀನು. ನನ್ ಬಡ್ಕಂಡ್ ಬಡ್ಕಂಡ್ ಸಾಕಾಗೋಗ್ಬಿಟ್ಟೈತಿ. ನನ್ ಫೀಲಿಂಗ್ ಜೊತೆ ನೀನ್ ಆಟ ಆಡ್ಬೇಡ. ಅದೇನು ಅಂತ ಹೇಳ್ಬಿಡು ಮೊದ್ಲು.
ಅಲ್ಲ ಕಣಮ್ಮ ಲಕ್ಷ್ಮಿ ಅಮ್ಮ, ನಿನ್ ಮಗ್ಳುಗ ಪೂಜೆ ಮಾಡ್ಬೇಕಾರ ನಿನ್ಗೂ ಗೊತ್ತಿತ್ತು ತಾನೆ ಆ ತೆಂಗಿನಕಾಯಿ ಹೊಡೆದ್ರ ಪೊಲೀಸ್ ಇವ್ರಗ ಯಾರ್ಗಪ್ಪ ಮಾಸ್ಟರ್ಗ ಹೊಡೆದವಳೆ ಅಂತೇಳಿ?
ಹೂ ಕಣಯ್ಯ ಮುದಿಯ, ನನ್ಗ ನಾನು ನನ್ನ ಅಳಿಯುಂಗು ಎಳೆಯು ಈ ವಿಚಾರನ ಯಾವ್ದೇ ಕಾರಣಕ್ಕೂ ಅವಳ ಕೈಯಾಗ ತೆಂಗಿನಕಾಯಿ ಒಡ್ಸ್ಬಿಡಕನಪ್ಪ ಅಂತೇಳಿ. ಏನಾಯ್ತು ಮುಂದಕ್ಕಾರು ಹೇಳು, ಯಾರ ಬಡದ್ಲು?
ನಿನ್ ಮಗಳಿಗೆ ಪೂಜೆ ಮಾಡು ತೆಂಗಿನಕಾಯಿ ಹೊಡಿಯಮ್ಮ ಅಂತ ಕೊಟ್ರ ಆ ಕಾಯಿ ತಕ್ಕಂದು ಸಿಂಗಾರಮ್ಮನ್ ತಲೆಗೆ ಹೊಡೆದವಳೆ ಸರಿಯಾ ನಿನ್ ಮಗಳು? ನಾನು ಹೊಲಕ್ಕೆ ಹೋಗಿದ್ದವನು ಅಲ್ಲಿ ನಿಂತ್ಕೊಂಡು ನೋಡಕತ್ತಾನಿ, ಆ ಸಿಂಗಾರಮ್ಮನ್ ತಲೆಗೆ ಪಟ್ಟೀರ್ನ ಹೋಗಿ ನಿನ್ ಮಗಳು ತೆಂಗಿನಕಾಯಿ ಬೀಳ್ತಲ್ಲ ಬಿ ಹೊಡೆದ್ಲಲ್ಲ. ಹೊಡೆದ ತಕ್ಷಣ ಆ ಯಮ್ಮ ತಲೆ ಸುತ್ತಿ ಬಿದ್ದು ತಲೆ ಎಲ್ಲ ರಕ್ತ ಬತ್ತಿತ್ತು. ಆಯಪ್ಪ ನೋಡಿದ್ರೆ ಸಾವುಕಾರಪ್ಪ ಮಗಳನ್ನ ನಿನ್ ಮಗಳನ್ನು ಮತ್ತೆ ಅಳಿಯನ್ನ ಮಗುನ ಎಲ್ಲಾರನ್ನೂ ಮನೆ ಕಳ್ಸ್ಬಿಟ್ಟ. ಆಯಪ್ಪ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿರ್ಬೇಕು ಕಣ್ ಲಕ್ಷ್ಮಿ ಅಮ್ಮ.
ಅಲ್ಲ ಕಣ್ ಮುದಿಯ, ನೀನ್ ಏನ್ ಹೇಳಕತ್ತಿ? ನನ್ ಮಗಳು ಹಂಗಾರೆ ಸಿಂಗಾರಮ್ಮನ್ ತಲೆಗೆ ಹೊಡೆದ್ಬಿಟ್ಟವಳ, ಸಿಂಗಾರಮ್ಮನ್ ಅಡ್ಮಿಟ್ ಮಾಡೋರ?
ನಾನು ಯಾಕವ ಸುಳ್ಳು ಹೇಳಿ ಈ ವಿಚಾರದಾಗ ಯಾರೋ ಸುಳ್ಳು ಹೇಳ್ತಾರೇನಾ? ದಿಟನೇ ನಾನು ಹೇಳಕತ್ತಿರೋದು. ಆ ಸಿಂಗಾರಮ್ಮನ್ ತಲೆನ ಸರಿಯಾಗಿ ಹೊಡೆದಾಳ ನಿನ್ ಮಗಳು. ಒಳ್ಳೆ ಚೆಂಡೆ ಸಿಯಾಕಿಲ್ಲ ಹಂಗೆ ಎಸ್ತಾಳ, ಹೋಗಿ ತಲೆಗೆ ಸರಿಯಾಗಿ ಬಿದ್ದೈತಿ. ಸಿಂಗಾರಮ್ಮ ಮುಂದೆ ನಿಂತಿದ್ಲಂತ ಸಿಂಗಾರಮ್ಮನ್ ತಲೆಗೆ ಹೋಗಿ ಬಿದ್ದೈತಿ ಕವ.
ಅಯ್ಯೋ, ನನ್ ರಾಜಂಗೆ ಹೇಳ್ ಕಳ್ಸಿದಿ ಕಣ್ ಮುದಿಯ, ಒಡ್ಸ್ಬೇಡ ಅವಳ ಕೈಯಾಗ ತೆಂಗಿನಕಾಯಿನ ಅಂತೇಳಿ. ಈ ಮುಂಡೆದು ನನ್ ಮಗಳು ಈಗಂತಲ್ಲ, ಆಗಿನಿಂದನೂ ಅಷ್ಟೇ ಇದ್ರು ಬುದ್ಧಿ. ಅವಾಗ ಸರಸ್ವತಿ ಪೂಜೆಗ ಅಂತೇಳಿ ಸಾಲಿಯಾಗ ಒಂದ್ ತೆಂಗಿನಕಾಯಿ ಕೊಟ್ರ ಪಡಿಯವ ಅಂತೇಳಿ ಸಾಲೆ ಮಾಸ್ಟ್ರುಗ ತಲೆ ಚಚ್ಚಿ ಮಡಗಿದ್ಲು. ಆ ವಯ್ಯಂಗ ಒಂದ್ ತಿಂಗಳು ಎರಡು ತಿಂಗಳು ನಾನು ಹಾಸ್ಪಿಟಲ್ ತೋರ್ಸ್ ಕಳ್ಸೀನಿ. ಇವತ್ತು ನೋಡಿದ್ರೆ ಸಿಂಗಾರಮ್ಮಂಗ್ ಮಾಡಿ ಮಡ್ಗೊಳಲ್ಲ. ಅಯ್ಯೋ, ಹೇಳ್ ಕಳ್ಸಿದ್ರೆ ಯಾಕಪ್ಪ ಮಾಡ್ಬೇಕಿತ್ತು ಇವ್ರು?
ಏ ಅಲ್ಲ ಕಣ್ ಲಕ್ಷ್ಮಿ, ಊರು ಮಂದಿ ಎಲ್ಲ ಮಾತಾಡಕತ್ತಿದ್ರು ಅಲ್ಲೆಲ್ಲ ಬೇಕ್ ಬೇಕಂತ ತೆಂಗಿನಕಾಯಿ ಹೊಡಿಯಲ್ವಂತ, ಅವ್ರ ಮನ್ಯಾಗ ಏನಾರು ಕೆಡ್ಕಿದವ್ರು ಮಾತ್ರ ಹೊಡಿಯುತ್ತಂತ ಕೆಟ್ಟದ್ ಮಾಡೋರು. ಸಿಂಗಾರಮ್ಮ ಏನ್ ಕೆಟ್ಟದ್ ಮಾಡಕತ್ತಾಳ ಹಂಗ್ ಹೊಡಿಬೇಕಂದ್ರೆ ತೆಂಗಿನಕಾಯಿ?
ಏ ಮೊದ್ಲು ಹೋಗ್ ಬಂದ್ಬಿಡ್ತೀನಿ ಕಣಪ್ಪ ನಾನಂತೂ. ಅಯ್ಯೋ, ನನ್ ಮಗಳಿಗೆ ಏನಾರ ಆಗಿಬಿಟ್ರ, ಆ ನನ್ ಮಗಳಿಗೆ ಅಂದ್ರ ಮಾಡಿದ್ರ ಆ ಹುಡ್ಗಿ ಸಹಿಸ್ಕೊಳಕ್ಕಿಲ್ಲ ಮೊದ್ಲಿಯೇ. ಏ ಹೋಗಿ ಫಸ್ಟು ಏನಾಯ್ತು ಬಿಡ್ತು ಹೇಳ್ ಬರ್ತೀನಿ ರಪ್ಪ.
ಹ್ಞೂ ಸರಿ ಸರಿ ಕಣ್ ಲಕ್ಷ್ಮಿಯೋ, ಹೋಗಿ ಹೇಳಿ ಚಟ್ನ ಬಂದ್ಬಿಡು ಸರಿ ಏನಾ? ನನ್ ಬಗ್ಗೆ ನೀನ್ ಯೋಚನೆ ಮಾಡ್ಬೇಡ, ನಾನೇನು ಒಂದ್ ಕಾಲ ಕುಂತ್ಕೊಂಡ್ ಕುಂತ್ಕೊಂಡು ಓಡಾಡ್ತೀನಿ, ಸುಮಾರಾಗಿ ತಿರ್ಗಾಡ್ತೀನಿ, ಹೋಗಿ ಹೇಳ್ ಬರೋಗೆ.
ಅಯ್ಯೋ, ಈ ಕರ್ಮಗಳು ನಮ್ಗ ಯಾಕಾರ ಸುತ್ಕತ್ತಾವಪ್ಪ. ಹಾ, ನನ್ ಮಗಳು ಏನನೇ ಮಾಡಿದ್ಲು ಅಂತ ಈಗ ನೋಡಿದ್ರ ಪಾಪ ಹಂಗಾಯ್ತು. ನಾನು ಹೇಳ್ ಕಳ್ತೀನಿ ರಾಜಂಗ ಕಣಪ್ಪ, ಅವ್ರ ಹಂಗುವ ತುಳಸಿ ಕಟ್ಟೆ ಪೂಜೆ ಮಾಡ್ತಾರ, ಯಾರೋ ಮಾಡ್ತಾರ ಅಂತ ಹೇಳಾರ ಅಂತ ಹೇಳಕತ್ತಿದ್ನ. ಅಯ್ಯೋ, ಅವಳ ಕೈಯಾಗ ಮಾತ್ರ ತೆಂಗಿನಕಾಯಿ ಒಡ್ಸ್ಬೇಡಪ್ಪ, ಇಲ್ಲ ಯಾರ ಮಕ್ಕಳು ಕಾರು ಹೊಡಿತಾಳ, ಇಲ್ಲ ಯಾರಿಗಾರು ಸರಿಯಾಗಿ ಮಾಡ್ಬಿಡ್ತಾಳ ತೆಂಗಿನಕಾಯಾಗ ಅಂತ ಹೇಳ್ ಕಳ್ತೀನಿ. ಯಾಕೆ ಹಿಂಗ್ ಮಾಡ್ತಾ ಈ ಹೆಣ್ಣು? ಏ ಮುದಿಯ, ನಾನು ಹೋಗ್ ಬರ್ತೀನಿ, ಚೂರು ಚಿಕ್ಕುಂತ ಕಿರು ಒಂಚೂರು.
ಅಲ್ಲ ಕಣಮಣಿ, ನಿಂದೇನಾರು ಬುದ್ಧಿ ಐತೋ ಬುದ್ಧಿ ಇಲ್ವೋ? ಇಂಥ ಟೈಮಾಗ ನೀನ್ ಹೋಗ್ಬಿಟ್ರ ನಿನ್ಗೂ ನಿನ್ ಜೊತೆಗ ನಿನ್ ಮಗಳು ಕಳ್ಸ್ಬಿಡ್ತಾರ. ಮದುವೆ ಮಾಡಿ ಕಳ್ಸಿಯಾ, ನಾಳೆ ಹೋಗಿ ನೋಡ್ಕೊಂಬರುವಂತೆ ಸುಮ್ನಿರು ಒಂದಿನ ಕಳೀಲಿ. ಇವತ್ತ ಹೋಗಿ ಅಂದ್ರ ಸಿಂಗಾರಮ್ಮ ಜಗಳ ಮಾಡಿ ಇವತ್ತ ಕಳ್ಸ್ಬಿಡ್ತಾಳ ನಿನ್ ಜೊತೆಗ. ನಿನ್ ಮಗಳು ನೀನ್ ಕರ್ಕೊಂಡ್ ಬಂದಿಟ್ಕಂತೀಯೇನಾ?
ಅಲ್ಲ ಮುದಿಯ, ನಾನು ಏನ್ ಮಾಡುವಂತ ಈ ವಿಚಾರದಾಗ ಹೇಳು ಒಂಚೂರು. ಹಾ, ಇನ್ ಏನ್ ಮಾಡುವಂತಿ? ನನ್ ಮಗಳು ನಂಗ ಬಿಟ್ರ ನಮ್ಮ ಅಪ್ಪ ನಮ್ಮವ್ವ ಬಂದ್ರ ನೋಡು ಅಂತಾಳ, ನಾನು ಏನ್ ಮಾಡ್ಲಿ ಹೇಳು?
ಅಲ್ಲ ಕಣ್ ಲಕ್ಷ್ಮಿ ಅಮ್ಮ, ನಾನೇನ್ ನಿನ್ ಒಳದ್ ಕೇಳ್ತಾನೆ ಕೆಟ್ಟದ್ ಕೇಳ್ತಾನ? ಇಂಥವ್ ನಡ್ದಾಗ ಈಗ ತೆಂಗಿನಕಾಯಿ ತಲೆಗೆ ಬಿದ್ದೈತಿ. ಆಯಮ್ಮಂಗ್ ಬೇರೆ ಇಷ್ಟ ಅಗ್ಲ ರಕ್ತ ಬತ್ತಿತ್ತು. ಈಗ ಏನಾದ್ರು ನೀನ್ ಹೋಗಿ ಅಂದ್ರ ಎಲ್ಲನೂ ನಿನ್ ಮಗಳು ಮ್ಯಾಗ ನಿನ್ ಮ್ಯಾಗ ಗೂಬೆ ಕೂರಿಸ್ತಾರ, ಅರ್ಥ ಮಾಡ್ಕ. ನಾನೇನ್ ಸುಮ್ ಸುಮ್ನೆ ಹೇಳಕತ್ತಿಲ್ಲ. ನಿನ್ ಮಗಳು ಬೇಸ್ ಚೆನ್ನಾಗಿರ್ತಾಳ, ನಾನು ನೋಡ್ಕೊಂಡ್ ಬಂದಿ ಕಣ. ಅಲ್ಲೇ ಅದೇ ಮನೆ ತಕ ಹೋಗಿದ್ದಿ, ನಾನೇನೋ ಹಾಸ್ಪಿಟಲ್ ತಕೋನಿಲ್ಲ. ಆ ಯಪ್ಪ ಕರ್ಕೊಂಡ್ ಹೋದ್ಮ್ಯಾಗ ಮನೆ ತಕ ಹೋಗಿದ್ದಿ. ನಿಮ್ಮ ಶಾಂತಿ ಅಮ್ಮ ಮಾತ್ರ ಅಳ್ಕೊಂಡ್ ಕೂತಿದ್ಲು. ಆದ್ರೆ ಅವರೆಲ್ಲ ಬೇಸು ಮಾತಾಡಕತ್ತಿದ್ರು ಕಣ, ಏನು ಯೋಚನೆ ಮಾಡಬೇಡ ಅಂತೇಳಿ ಗುಂಡಕೈಯ ಸಮಾಧಾನ ಮಾಡ್ತಿದ್ಲು. ಹಂಗುವ ಲಕ್ಷ್ಮಿನ ಅವಳುವೆ ನಮ್ಮ ಅವ್ವ ಬರ್ಲಿ ನಮ್ಮ ಅವ್ವ ಬರ್ಲಿ ಅಂತ ಗುಂಡಕೈಯನೇ ಅಂತಿದ್ಲು ಕಣ ನಿನ್ ಮಗಳ ಜೊತೆಗ. ಎದು ಕರಿತಿ ಎದು ಕೊಡ್ತಿ, ಇವಾಗ ಏನಾರು ಬಂದ್ಬಿಟ್ರ ನಿಮ್ಮ ಅವ್ವನ್ ಜೊತೆ ಕಳ್ಸ್ಬಿಡ್ತಾರ, ಬೇಡ ಸುಮ್ನೆ ಇರು ಅಂತೇಳಿ ಸಮಾಧಾನ ಮಾಡೋಳು ಗುಂಡಕಯ್ಯ. ಒಂದ್ ಫೋನ್ ಹಚ್ಚಿ ತಿಳ್ಕ, ಅದನ್ ಬಿಟ್ಟು ಮಾತಾಡ್ಬಿಟ್ರೆ ಏನಾಗ್ಬಿಡುತ್ತೆ ಹೇಳು? ಹೋದ್ರ ಹಾ ಒಂದೇ ಊರಾಗ ಇದ್ದೀನಿ ಅಂತ ಹೋದ್ರ ಏನ್ ನಿನ್ ಮಗಳು ಹಿಂಗ್ ಮಾಡೋದು ಬಿಟ್ಲು ಅಂತೇಳಿ ಬರೀ ಇದು ಮಾಡ್ತಾರ, ಬೇಡ ಅರ್ಥ ಮಾಡ್ಕ.
ಇರಪ್ಪ ಇರಪ್ಪ, ಫಸ್ಟ್ ಫೋನ್ ಹಚ್ತೀನಿ ನನ್ನ ಮಗಳಿಗೆ. ಇರಪ್ಪ. ಅಯ್ಯೋ ಎಷ್ಟು ಕೊರಗ್ತೈತೋ ನನ್ನ ಮಗಳು. ನಾನು ಹೇಳ್ ಕಳ್ಸೀನಿ ಕಣ, ನನ್ನ ಮಗಳಿಗೂ ಹೇಳಿನಿ, ನನ್ನ ಅಳಿಯಂಗೂ ಹೇಳಿನಿ, ತೆಂಗಿನಕಾಯಿ ಮಾತ್ರ ಯಾವ್ದೇ ಕಾರಣಕ್ಕೂ ಹೊಡ್ಸ್ಬಿಡಕಪ್ಪ ಆಕೆ ಕೈಯಾಗ ಅಂತೇಳಿ. ಹೋಗಿಂತ ಕೆಲಸ ಮಾಡ್ಬಿಟ್ರಲ್ಲ ಇವರು. ಅಯ್ಯೋ, ಮೊದಲನೇ ದಿನನೇ ಅತ್ತೆ ತಲೆಗೆ ಹೊಡೆದವಳ ಅಂದ್ರೆ ಮಂದಿ ಏನ್ ಆಡ್ಕಂತಾರೆ ಹೇಳ ನನ್ನ. ಆ ಸೊಸೆ ಮಗಳಿಗೆ ಏನ್ ಕಳ್ಸೋಳ, ಸಿಂಗಾರಮ್ಮನ್ ಹುಟ್ಟಾಡ್ಗಸಕ್ ಕಳ್ಸಾಳ, ಸಿಂಗಾರಮ್ಮನ್ ಮೆತ್ತಗ್ ಮಾಡಕ ಅಂತೇಳಿ ನನ್ನ ಆಡ್ಕಂತಾರೆ ಕಣಪ್ಪ.
ಏ ಯಾರು ಏನು ಆಡ್ಕೊಳಕಿಲ್ಲ, ಸುಮ್ನೆ ಇರು ಲಕ್ಷ್ಮಿ. ಓ ಏನ್ ಗ್ರಾಚಾರಗಳು ಕೇಳಿ ಕೇಳಿ ಆಯ್ತವೇನ, ಬೇಕ್ ಬೇಕಂತ ಮಾಡೈತೇನಾ ಹುಡ್ಗಿ? ಆ ಹುಡ್ಗಿ ಹಂಗು ಅಂದ್ಲು ಕಣ, ಅವನೇ ರಾಜನಿಗೆ ಹೆಲ್ಪ್ ಮಾಡಿ ನಾನ್ ಮಾಡ್ತೀನಿ ಬಿಡ್ತೀನಿ ಅಂತ ಹೇಳಿ ಅವನು ಸಹಾಯ ಮಾಡ್ತೀನಿ ಅಂತ ಹೇಳಿ ಆ ಅಮ್ಮನ ತಲೆಗೆ ಬೀಳೋಂಗ್ ಮಾಡೋರ. ಏನ್ ಮಾಡೋಕ್ಕಾಗುತ್ತಾ? ಮುಂದೆ ಯಾರು ನಿಂತಿದ್ರು ಅವ್ರು ಬೀಳ್ತಿತ್ತು. ಅವಾಗ ನೋಡಿದ್ರೆ ಲಕ್ಷ್ಮಿ ಇದು ಶಾಂತಿ ಅಮ್ಮ ಅಲ್ಲಿ ಶಾಲೆ ಹಾಕಿ ಹೊಡೆದು ಬಂದಾಗ್ಲೂ ಹಿಂಗೆ ಆಗಿತ್ತು, ಸರಿ ಹೋಗ್ಲಿಲ್ವೇನಾ? ಅವಾಗ್ಲೂ ನಾನು ಹೋಗಿದ್ದೀನಿ, ನೀನೇನಾರು ಕಳ್ಸಿದ್ನಾ ಹೇಳೊಂಚೂರು.
ಅದೇನೋ ಚಿಕ್ಕದು ಬಿಡಪ್ಪ, ಈಗ ದೊಡ್ಡ ವಿಚಾರ, ಇದು ಹೆಂಗ ಮಾಡೋದು ಹೇಳು ಒಂಚೂರು.
ಶಾಂತಿ ಅಮ್ಮಂಗ ಫಸ್ಟ್ ಫೋನ್ ಹಚ್ಚಿ ಮಾತಾಡು, ಇಂಥವೆಲ್ಲ ಮಾಡ್ಕೊಂಡು ಕುತ್ಕೊಂಬೇಡ.
ಸರಿ ಸರಿ ಇರಪ್ಪ, ಫೋನ್ ಹಚ್ತೀನಿ ಫೋನ್ ಹಚ್ತೀನಿ.
ಶಾಂತಿ ಶಾಂತಿ ಇಷ್ಟೊಂದು ಅಳ್ಕೊಂಡು ಕುತ್ಕೊಂಬೇಡ ಶಾಂತಿ, ಸುಮ್ಮನಿರು ಶಾಂತಿ.
ರಾಜ, ನಾನು ನಿನ್ ಜೊತೆ ಹೇಳಿದೆ ರಾಜ, ನನ್ಗೆ ಹೊಡೆಯಕ್ ಬರಕ್ಕಿಲ್ಲ ಅಂತೇಳಿ. ಅತ್ತೆ ನೋಡಿ ಈಗ ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗೈತಿ. ಮಾಮ ಏನಂದ್ರು ಏನ್ ಬಿಟ್ರು? ರಾಜ ರಾಜ, ಅವ್ವ ಫೋನ್ ಮಾಡಕ್ಕ ತಳಕಲ ಎತ್ಲ ಬೇಡವಾ?
ಏ ಶಾಂತಿ ಶಾಂತಿ ಎತ್ತು, ಸಮಾಧಾನವಾಗಿ ಇರ್ತೀವಿ ಒಂದ್ ಹತ್ತು ನಿಮಿಷ ಎತ್ತು, ಅದೇನ್ ಮಾತಾಡ್ ಕೇಳುವಂತೆ ಎತ್ತು.
ಸರಿ ರಾಜ, ನೀನ್ ಹೇಳ್ತಿದಿ ಅಂತ ಎತ್ತಕತ್ತಾನೆ. ಹಲೋ ಹಲೋ, ಹೇಳವ್ವ. ಅಲ್ಲ ಮಗಳೇ, ಇಷ್ಟೆಲ್ಲ ನಡೆದೈತಿ, ನಿಮ್ಮ ಅವ್ವಂಗೊಂದ್ ಫೋನ್ ಹಚ್ಚಿ ಹೇಳ್ಬೇಕು ತಾನೇ ನೀನು? ಆ ಎಂತ ಮಗಳಾಗ್ಬಿಟ್ಟಿದ್ಯವ್ವ ನೀನು? ಆ ಅವನ್ ಮುಂದೆ ಯಾವ ಕಷ್ಟನೂ ಹೇಳ್ಕೊಂಬಾರ್ದು ಅಂತ ತಿಳ್ಕೊಂಬಿಟ್ಟು ಏನ ನೀನು? ಯವ್ವ ಯವ್ವ, ನಾನು ಹೇಳಿದ್ದಿ ಕಣವ್ವ, ರಾಜಂಗ ನಾನು ಮಾಡಕ್ಕಿಲ್ಲ, ತೆಂಗಿನಕಾಯಿ ಹೊಡೆಯಕ್ಕಿಲ್ಲ ಅಂತೇಳಿ. ಇನ್ಯಾವಾಗ ಕಲ್ತ್ಕೊಳ್ಳೋದು ಒಡಿ ಅಂತ ಅಂದ ಕಣವ್ವ. ಹೊಡ್ದಿದ್ದ ಅಷ್ಟೇ ಕಣವ್ವ, ಅತ್ತೆ ತಲೆಗೆ ಏಟ್ ಬಿದ್ಬಿಟ್ಟೈತಿ. ಗುಂಡತ್ತೆನುವೆ ಇಷ್ಟೊತ್ತು ಇಲ್ಲೇ ಕುಂತಿತ್ತು ಗುಂಡಜಿನುವೆ, ಇವಾಗ ಅಟ್ಟಿಗೋಯ್ತು. ನಾನು ಹೋಗ್ ಬರ್ತೀನಿ ಮಗ, ಹುಷಾರಾಗಿರು, ಏನು ಆಗಕ್ಕಿಲ್ಲ ಅಂತೇಳಿ ಧೈರ್ಯ ತುಂಬೋಯ್ತು ಕಣವ್ವ. ಆದ್ರೂ ನಂಗೆ ಒಂಥರ ದಿಗ್ಲೈತೈತಿ. ನಮ್ಮ ಅತ್ತೆಗೆ ಬಂದಿ ನನ್ನ ತಲೆಗೆ ತೆಂಗಿನಕಾಯಿ ಹೊಡ್ದಿ ಅಂತೇಳಿ ನಂಗೆ ಬೇಜಾರೈತೈತಿ ಕಣವ್ವ. ಮಗ ಮಗ, ನಾನು ಬರ್ತಿದ್ದಿ ಕಣವ್ವ. ಇಲ್ಲಿ ಅಯ್ಯೋ ತಾತ ಇಲ್ಲ, ಈ ಬೋರೈ ತಾತ, ಬೇಡ ಹೋಗ್ಬೇಡ, ಇವತ್ತು ಹೋದ್ರ ಆಮ್ಯಾಗ ನಿನ್ ಮಗನ್ ಮನೆಗ್ ಕಳ್ಸ್ಬಿಡ್ತಾರ ಅನ್ನಕತ್ತಾರ ಕಣವ್ವ. ಅದಕ್ಕ ಫೋನ್ ಹಚ್ಚಿನಿ. ನಿಮ್ಮ ಅತ್ತೆಗೆ ಏನು ಆಗಕ್ಕಿಲ್ಲ, ಸುಮ್ನಿರು. ಸರಿ ಈ ತರ ಯೋಚನೆ ಮಾಡ್ಬೇಡ ಕಣ್ ಮಗಳೇ. ಯವ್ವ ಯವ್ವ, ರಾಜನು ಅದ್ನೇ ಹೇಳಕತ್ತಾನವ, ನಿಮ್ಮ ಅವ್ವನ್ನ ಕೂಗಕ್ ಹೋಗ್ಬೇಡ, ಬೇಡ, ಒಂದೇ ಊರಾಗ ಅವ್ರೆ ಅಂತ ಹೇಳಿ ಬಂದ್ಬಿಟ್ರ ಆಮ್ಯಾಗ ಅದಕ್ಕೊಂದ್ ಮಾತಾಡ್ತಾರ. ಅದ್ ನಮ್ಮ ಅತ್ತೆಗೆ ಯಾಕೆ ಚುಚ್ಚು ಮಾತಾಡ್ಸೋದು ಅಂತಿದ್ನವ. ಬೇಡ ಕಣವ, ಬರಕ್ ಹೋಗ್ಬೇಡ ನೀನು. ಮಗನ ಬಂದಿಲ್ಲ ಅಂದ್ರೆ ಹುಷಾರಾಗಿರ್ತೀಯಲ್ಲವ್ವ, ಏನು ಯೋಚನೆ ಮಾಡ್ಬೇಡ ಮಗಳೇ. ಬೇಕ್ ಬೇಕಂತ ಆಗೋಕಿಲ್ಲ ಯಾವ್ದೇ ಆದ್ರೂ. ಅವ್ವ, ಯಾವ್ದು ಬೇಕ್ ಬೇಕಂತ ಆಗಕ್ಕಿಲ್ಲ ಕಣವ್ವ, ಆದ್ರೂ ಬಂದ ದಿನ ನಮ್ಮ ಅತ್ತೆ ತಲೆಗೆ ತೆಂಗಿನಕಾಯಿ ಹೊಡೆದ್ರೆ ಹೆಂಗಿರುತ್ತೆ ಹೇಳು? ಮಂದಿ ಹೆಂಗ್ ಆಡ್ಕಂತಾರೆ ಹೇಳು? ಹೋಗ, ಮಂದಿದ ಏನು ಯೋಚನೆ ಮಾಡಕ್ ಹೋಗ್ಬೇಡ. ನಾನ್ ನಾಳೆಕ್ ಬರ್ತೀನಿ, ಇವತ್ತು ಬರೋಕಿಲ್ಲ ಕಣ, ನಾಳೆಕ್ ಬರ್ತೀನಿ. ಹುಷಾರು, ಸರಿಯೇನಾ? ಹ್ಞೂ ಸರಿ ಕಣವ, ಆಯ್ತು, ನಾವು ಹುಷಾರಾಗಿರ್ತೀನಿ, ನೀನು ಹುಷಾರು. ಅಪ್ಪನ್ ಚೆನ್ನಾಗ್ ನೋಡ್ಕ. ಏ, ನಿಮ್ಮಪ್ಪ ಬೇಸವನೇ ಬಿಡವ. ಹ್ಞೂ, ಚೆನ್ನಾಗ್ ನೋಡ್ಕಂತೀನಿ ತಗ. ಸರಿ ಕಣವ, ಹೇಳ್ತೀನಿ. ನಮ್ಮ ಅತ್ತೆ ನಮ್ಮವ್ವ ಬಂದ್ರು ಅನ್ಸುತ್ತೆ, ಕಾರ್ ಸೌಂಡ್ ಆಯ್ತು, ಏನಾಯ್ತು ನೋಡ್ತೀನಿ ಇರು. ಹುಷಾರು ಮಗಳೇ, ಫೋನ್ ಹಚ್ತಿರು ಅಲ್ಲಲ್ಲಿ, ಸರಿಯೇನಾ? ಹ್ಞೂ ಸರಿ ಕಣವ, ಫೋನ್ ಹಚ್ತೀನಿ. ಆದ್ರೂ ರಾಜ, ನಾನು ಇಂಥ ಕೆಲಸ ಮಾಡಬಾರ್ದಿತ್ತು ತಕ್ಕ.
ಶಾಂತಿ, ಬೇಕು ಬೇಕಂತ ಏನೂ ಆಗಕ್ಕಿಲ್ಲ, ಸಮಾಧಾನ ಮಾಡ್ಕ.
ಆದ್ರೂ ನನ್ನ ಮಗಳ ಜೀವನ ಯಾಕಪ್ಪ ಹಿಂಗಾಗುತ್ತ? ನೋಡಿದ್ರ ಒಟ್ಟುರಿ ಇತ್ತು ನನ್ನ ಮಗಳನ್ನ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.